ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣ ಯಜ್ಞದಲ್ಲಿ ಕಳೆದ ಉಪನ್ಯಾಸದಲ್ಲಿ ಸುರಥ ಹಾಗೂ ಸಮಾಧಿಯರಿಗೆ ಸುಮೇಧ ಮಹರ್ಷಿ ಮಹಾಮಾಯೆಯ ಬಗ್ಗೆ, ಅವಳ ಶಕ್ತಿ, ಅವಳ ಪ್ರಭಾವವನ್ನು ಕುರಿತು ಅನೇಕ ವಿಧದಲ್ಲಿ ವಿಚಾರವನ್ನು ಮಂಡನೆ ಮಾಡುತ್ತಾರೆ. ಆ ಭಗವತಿಯ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಮಹಾರಾಜ ಮಹಾ ಕುತೂಹಲದಿಂದ ಉತ್ಸಾಹಿತನಾಗಿ ಗುರುಗಳಾದ ಸುಮೇಧರನ್ನ ಹೀಗೆ ಪ್ರಶ್ನೆ ಮಾಡುತ್ತಾನೆ. ರಾಜೌವಾಚ ಭಗವನ್ ಕಾಹಿಸಾ ದೇವಿ ಮಹಾಮಾಯೇತಿ ಯಂಭವಾನ್ ಬ್ರವೀತಿ ಕಥಮುತ್ಪನ್ನಾ ಸಾ ಕರ್ಮಸ್ಯಾಶ್ಚ ಕಿಂ ದ್ವಿಜ ಯತ್ಪ್ರಭಾವಾಚ ಸಾ ದೇವಿ ಯತ್ಸ್ವರೂಪ ಯದುದ್ಭವ ತತ್ಸರ್ವಂ ಶ್ರೋತುಮಿಚ್ಛಾಮಿ ತತ್ತೋ ಬ್ರಹ್ಮವಿದಾಂ ವರ. ತುಂಬ ಅದ್ಭುತವಾದಂಥ ಪದಪ್ರಯೋಗವನ್ನ ಮಹಾರಾಜ ಮಾಡ್ತಾನೆ ಗುರುಗಳ ವಿಚಾರದಲ್ಲಿ. ಹೇ ಭಗವನ್, ಬ್ರಹ್ಮವಿದಾಂವರ ಅಂತೆಲ್ಲ ಸಂಬೋಧನೆ ಮಾಡಿ ಈ ಪ್ರಶ್ನೆಗಳನ್ನು ಮಾಡುತ್ತಾನೆ ಮಹಾರಾಜ. ಹೇ ಭಗವನ್, ಯಾವಾಕೆಯನ್ನ ನೀವು ಮಹಾಮಾಯೆ ಅಂತ ಕರೀತಾ ಇದ್ದೀರೋ ಆ ದೇವಿ ಯಾರು? ಅವಳು ಹೇಗೆ ಜನ್ಮವೆತ್ತಿದಳು? ಅವಳು ಮಾಡಿದ ಕರ್ಮಗಳೇನು? ಆ ಮಹಾಮಾಯೆಯ ಪ್ರಭಾವ ಎಂತಹದ್ದು? ಮತ್ತೆ ಅವಳ ಸ್ವರೂಪ ಹೇಗಿರುತ್ತೆ? ಆ ದೇವಿಯ ಕಥೆಯನ್ನು ನನಗೆ ದಯಮಾಡಿ ಸಂಪೂರ್ಣವಾಗಿ ತಿಳಿಸಿ ಮಹಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ನೋಡಿ, ಈಗ ರಾಜ ಕೇಳುತ್ತಿರುವುದು ಆಕೆಯಿಂದ ನಡೆಯುತ್ತಿರುವ ಈ ಪ್ರಪಂಚದ ವಿಷಯವನ್ನ ಬಿಟ್ಟು ಅದಕ್ಕಿಂತಲೂ ಉತ್ತಮವಾದ ಉನ್ನತವಾದಂಥ ಚಿಂತನೆಯನ್ನು ಕೇಳ್ತಾ ಇದ್ದಾನೆ. ಯಾರು ಈ ಪ್ರಪಂಚವನ್ನು ನಡೆಸ್ತಾ ಇದ್ದಾಳೋ ಅವಳ ವಿಷಯವನ್ನೇ ಸಂಪೂರ್ಣವಾಗಿ ಹೇಳಿ ಅಂತ ಕೇಳ್ತಾ ಇದ್ದಾನೆ. ಹೀಗಾಗಿ ಆ ದೇವಿ ಯಾರು, ಅವಳ ಸ್ವರೂಪವೇನು, ಅವಳ ತತ್ವವೇನು ಅಂತ ಕೇಳಬೇಕಾದರೆ ಈಗಾಗಲೇ ಹೇಳಿದಂತೆ ಜನ್ಮಾಂತರಗಳ ಉತ್ತಮ ಸಂಸ್ಕಾರವಿದ್ದವರಿಗೆ ಮಾತ್ರ ಅಮ್ಮನ ಬಗ್ಗೆ ಕೇಳಬೇಕು, ತಿಳಿದುಕೊಳ್ಳಬೇಕು ಅಂತ ಆಸೆ ಇರುತ್ತೆ ಅಂತ. ಬ್ರಹ್ಮವಿದರಲ್ಲಿ ಶ್ರೇಷ್ಠರಾದ ಓ ಮಹಾತ್ಮರೇ ಅಂತ ಹೇಳಿ ಗುರುಗಳನ್ನು ಕರೀತಾ ಇದ್ದಾನೆ ಅಂದರೆ ಇದು ಅದ್ಭುತವಾದ ಪ್ರಯೋಗ. ಯಾರಾದರೂ ಸರಿ ಬ್ರಹ್ಮಜ್ಞಾನಿಗಳನ್ನು ಏನು ಕೇಳುತ್ತಾರೆ? ಬ್ರಹ್ಮಜ್ಞಾನದ ಬಗ್ಗೆಯೇ ಕೇಳ್ತಾರೆ. ಸಂಗೀತ ವಿದ್ವಾಂಸರಲ್ಲಿ ಹೋಗಿ ಸಂಗೀತದ ಬಗ್ಗೆ ಮಾತಾಡ್ತಾರೆ. ಪೊಲೀಸ್ ಅಧಿಕಾರಿಗಳ ಹತ್ರ ಹೋಗಿ ಯಾವುದೋ ದೂರನ್ನೋ ತೊಂದರೆಗಳನ್ನೋ ಹೇಳಿಕೊಳ್ತಾರೆ. ಹಾಗೆಯೇ ಬ್ರಹ್ಮಜ್ಞಾನಿಗಳ ಬಗ್ಗೆ ಏನು ಹೇಳಲಿಕ್ಕೆ ಸಾಧ್ಯ? ಬ್ರಹ್ಮಜ್ಞಾನದ ಚಿಂತನೆಯನ್ನೇ ಕೇಳಿಕೊಳ್ಳಬೇಕು ಅವರಲ್ಲಿ ಅಂತ. ಹಾಗಾಗಿ ರಾಜ ಬ್ರಹ್ಮವಿದಾಂವರಹ ಅಂತ ಹೇಳಿ ಸಂಬೋಧನೆ ಮಾಡಿದ ಅಂದ್ರೆ ಅರ್ಥ, ಈಗ ಮಹರ್ಷಿಗಳು ಹೇಳಲಿರುವಂಥ ವಿಚಾರವೆಲ್ಲವೂ ಸಹ ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆಯ ಚಿಂತನೆಯೇ ಆಗಿರುತ್ತೆ ಎನ್ನುವುದನ್ನು ತಾವು ಮತ್ತೆ ಮತ್ತೆ ದಾಖಲು ಮಾಡಿಕೊಳ್ಳಬೇಕು. ಹೀಗಾಗಿ ಈ ಮುಂದಿನ ಎಲ್ಲ ಕಥೆಗಳು ಸುಮೇಧ ಮಹರ್ಷಿ ಹೇಳಲಿಕ್ಕೆ ಕಾರಣ ಏನಪ್ಪಾ ಅಂದರೆ, ಸುರಥ ಹಾಗೂ ಸಮಾಧಿಯರು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ ಕಾರಣದಿಂದಾಗಿ ಮಹರ್ಷಿಗಳು ಹೇಳಲು ಉಪಕ್ರಮಿಸ್ತಾರೆ ಅಂತ. ಆದ್ದರಿಂದ ಈ ಘಟ್ಟ ಇದೆಯಲ್ಲ, ಇದು ಅತ್ಯಂತ ಕೀಲಕವಾದ ಘಟ್ಟ. ಈ ಸಂದರ್ಭವನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ಮಾತ್ರ ಮುಂದಿನ ಅಧ್ಯಾಯಗಳು ಸರಿಯಾಗಿ ಅರ್ಥವಾಗಲಿಕ್ಕೆ ಸಾಧ್ಯವಾಗುತ್ತೆ ಅಂತ. ಈಗ ಸುಮೇಧ ಮಹರ್ಷಿಗಳು ಆಚಾರ್ಯರು ಹೇಳಲಿಕ್ಕೆ ಆರಂಭ ಮಾಡುತ್ತಾರೆ. ನಿತ್ಯೈವಾಸ ಜಗನ್ಮೂರ್ತಿಸ್ತಯಾ ಸರ್ವಮಿದಂ ತತಂ. ನೋಡಿ, ಮಹಾರಾಜ ಪ್ರಶ್ನೆ ಮಾಡಿದ್ದ ಏನು ಅಂತ, ಆ ದೇವಿ ಹೇಗೆ ಯಾವಾಗ ಹುಟ್ಟಿದಳು ಅಂತ ಅವರ ಪ್ರಶ್ನೆ ಇತ್ತು. ಅದಕ್ಕೆ ಮೊದಲು ಉತ್ತರವನ್ನು ಕೊಡ್ತಾ ಇದ್ದಾರೆ ಮಹರ್ಷಿಗಳು. ರಾಜ, ಅವಳಿಗೆ ಹುಟ್ಟಿಲ್ಲ, ನಮ್ಮಂತೆಯೇ ಜನ್ಮ ಪರಂಪರೆಗಳು ಅಂತ ಅಮ್ಮನಿಗೆ ಇಲ್ಲ, ಆದ್ದರಿಂದ ಅವಳು ನಿತ್ಯ ಅಂದ್ರು. ಇಲ್ಲಿ ನಿತ್ಯ ಅಂತಂದ್ರೆ ಅರ್ಥ ಮೂರೂ ಕಾಲದಲ್ಲಿ ಇರುವವಳು. ಇದ್ದಾಳೆ ಸರಿ, ಬದಲಾವಣೆ ಆಗದಂತೆ ಇದ್ದಾಳೆ, ಹೇಗಿದ್ದಾಳೋ ಹಾಗೆಯೇ ಇರ್ತಾಳೆ ಅಂತ. ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ ಏಕೋ ಬಹೂನಾಂ ಯೋ ವಿದಧಾತಿ ಕಾಮಾನ್. ಆ ಜಗನ್ಮಾತೆಯು ಅನಿತ್ಯವಾದ ಈ ಜಗತ್ತಿನಲ್ಲಿ ಅವಳೊಬ್ಬಳೇ ನಿತ್ಯಳಾಗಿದ್ದಾಳೆ, ಚೇತನರಿಗೆ ಚೈತನ್ಯ ಸ್ವರೂಪಳಾಗಿದ್ದಾಳೆ. ಆಕೆ ಒಬ್ಬಳೇ ಆದರೂ ಎಲ್ಲ ಜೀವಿಗಳಿಗೆ ಕರ್ಮ ಫಲವನ್ನು ಕೊಡುವಂಥವಳಾಗಿದ್ದಾಳೆ ಅಂತ ಹೇಳಿ ಕಠೋಪನಿಷತ್ತು ಈ ಮಾತು ಹೇಳುತ್ತೆ. ಮತ್ತೆ ರಾಜ ಯಾಕೆ ಹೀಗೆ ಪ್ರಶ್ನಿಸಿದ ಅಂದರೆ, ನಮಗೆಲ್ಲ ಒಂದು ಹುಟ್ಟು ಅಂತ ಇದೆಯಲ್ಲ, ಅಥವಾ ಸೃಷ್ಟಿಯಲ್ಲಿ ಯಾವುದನ್ನಾದರೂ ಹೇಳಿದರೂ ಸಹ ಅದಕ್ಕೊಂದು ಹುಟ್ಟಿದ ದಿನ ಅಂತಿರುತ್ತೆ, ಮತ್ತೆ ಅದಕ್ಕೂ ಹೋಗುವಂತಹ ಒಂದು ದಿನ ಅಂತ ಇರುತ್ತೆ. ಇದನ್ನೆಲ್ಲ ನೋಡಿ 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 ಜನ್ಮ ಮರಣ ಎಲ್ಲಕ್ಕೂ ಇರುವಂತೆ ಜಗನ್ಮಾತೆಗೂ ಇರುವಂತೆ ಕೇಳ್ತಾ ಇದ್ದ ಅಂತ. ಹಾಗಾಗಿ ಗುರುಗಳು ಅದಕ್ಕೆ ಉತ್ತರವನ್ನು ಕೊಡುತ್ತಾ, ಇಲ್ಲಪ್ಪ, ಅವಳಿಗೆ ಜನ್ಮ ಮರಣಗಳು ಅಂತ ಇಲ್ಲ, ಅವಳು ನಿತ್ಯ, ಯಾವಾಗಲೂ ಇರ್ತಾಳೆ, ಬದಲಾವಣೆ ಆಗದಂತೆ ಇರ್ತಾಳೆ. ಹಾಗಾದರೆ ಆಕೆ ಇರ್ತಾಳೆ ಅಂದರೆ ಎಲ್ಲಿರ್ತಾಳೆ? ಜಗನ್ಮೂರ್ತಿ ಸ್ತಯಾ ಸರ್ವವಿದಂ ತತಂ. ಈ ಕಾಣುತ್ತಿರುವ ವಿಶ್ವವೆಲ್ಲ ಅವಳ ಸ್ವರೂಪವೇ ಆಗಿರುವುದರಿಂದ ಅಮ್ಮ ಜಗನ್ಮೂರ್ತಿ ಅಂತನಿಸಿಕೊಂಡಿದ್ದಾಳೆ. ಮತ್ತೆ ವಿಶ್ವದಲ್ಲೆಲ್ಲ ಅವಳೇ ವ್ಯಾಪಿಸಿದ್ದಾಳೆ.
ಗೀತಾಚಾರ್ಯ ಹೇಳ್ತಾನೆ, ಅವಿನಾಶಿತು ತದ್ವಿದ್ಧಿ ಏನ ಸರ್ವಮಿದಂ ತತಂ. ಆ ಪರತತ್ವವೇ ಸರ್ವತ್ರ ವ್ಯಾಪಕವಾಗಿದೆ ಅಂತ. ಆದರೂ ಕೂಡ ತಥಾಪಿ ತತ್ಸಮುತ್ಪತ್ತಿರ್ಬಹುದಾ ಶ್ರೂಯತಾಂ ಮಮ. ಈ ಜಗನ್ಮಾತೆಯು ನಿತ್ಯಳಾಗಿದ್ದರೂ ಸಹ ಅವಳು ಅನೇಕ ಸಂದರ್ಭಗಳಲ್ಲಿ, ಅನೇಕ ರೀತಿಯಲ್ಲಿ, ಅನೇಕ ರೂಪದಲ್ಲಿ ಉತ್ಪತ್ತಿಯಾದಂಥ ಅನೇಕ ವಿಚಾರಗಳಿದೆ, ಅದನ್ನೇ ಹೇಳ್ತೇನೆ ಕೇಳು. ನೋಡಿ, ಮೊದಲು ಅಮ್ಮನಿಗೆ ಹುಟ್ಟೇ ಇಲ್ಲ ಅಂತ ಹೇಳಿದ್ರು ಮಹರ್ಷಿಗಳು. ಆದರೆ ಈಗ ಹೇಳ್ತಾರೆ, ಆಕೆ ಹುಟ್ಟಿದ್ದಾಳಪ್ಪ, ಅನೇಕ ಸಂದರ್ಭಗಳಲ್ಲಿ ಹುಟ್ಟಿ ಬಂದಿದ್ದಾಳೆ, ಅದನ್ನು ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇದು ಪರಸ್ಪರ ವಿರುದ್ಧ ಹೇಳಿಕೆಗಳಲ್ವೇ ಅಂತ ಅನಿಸಬಹುದು. ಅಂದರೆ ಯಾವುದೇ ಜನ್ಮವಿಲ್ಲದೆ ಇರುವುದರಿಂದಲೇ ಆ ಜಗನ್ಮಾತೆ ಯಾವಾಗಲೂ ಇರ್ತಾಳೆ ಅಂತ ಅರ್ಥ. ದೇವಾನಾಂ ಕಾರ್ಯಸಿದ್ಧ್ಯರ್ಥಂ ಆವಿರ್ಭವತಿ ಸಾಯದ ಉತ್ಪನ್ನೇತಿ ತದಾ ಲೋಕೇ ಸಾ ನಿತ್ಯಾಪ್ಯಭಿಧೀಯತೆ. ದೇವ ಕಾರ್ಯ ಸಿದ್ಧಿಗಾಗಿ, ಧರ್ಮರಕ್ಷಣೆಗಾಗಿ, ಭಕ್ತರ ಉದ್ಧಾರಕ್ಕಾಗಿ ಜಗನ್ಮಾತೆ ಆಗಾಗ ಅವತರಿಸಿ ಬರ್ತಾಳೆ. ನಿರಾಕಾರಳಾದ, ನಿರ್ಗುಣಳಾದ, ನಿತ್ಯ ಎನಿಸಿದಂಥ ಆ ಅಮ್ಮ, ಯಾವಾಗಲೂ ಇರುವಂಥ ಆ ಜಗನ್ಮಾತೆ ಹಲವು ಸಂದರ್ಭಗಳಲ್ಲಿ ತಾನೊಂದು ಸಗುಣ ಸಾಕಾರ ವಿಗ್ರಹವಾಗಿ ದಿವ್ಯ ರೂಪವನ್ನು ಧರಿಸಿ, ಒಂದು ನಾಮದಿಂದ ಒಂದು ರೂಪವನ್ನು ಧರಿಸಿ ಲೋಕವ್ಯವಹಾರಕ್ಕಾಗಿ ಆವಿರ್ಭವಿಸಿ ಬರುವಂತೆ ತೋರ್ತಾಳೆ. ಹೀಗೆ ಅವತರಿಸಿ ಬಂದಾಗ ಲೀಲಾ ಅಂತ ಕರೀತಾರೆ. ಅವಳು ಯಾವಾಗಲೂ ನಿರಾಕಾರ ಚೈತನ್ಯ ಸ್ವರೂಪಳಾಗಿರುವುದರಿಂದ ತತ್ವಸ್ವರೂಪಿಣಿ ಅಂತ ಹೇಳಿ ಕರೀತಾರೆ. ಇದೇ ದೇವಿ ಮಹಾತ್ಮೆಯಲ್ಲಿ ಜಗನ್ಮಾತೆಯ ಮುಂದೆ ಹೇಳ್ತಾಳೆ ಈ ಮಾತನ್ನ. ಇತ್ತಂ ಯದಾ ಯದಾ ಬಾಧಾ ದಾನವೋತ್ಥಾ ಭವಿಷ್ಯತಿ ತದಾ ತದಾವತೀರ್ಯಾಹಂ ಕರಿಷ್ಯಾಂ ಅರಿಸಂಕ್ಷಯಂ ಅಂತ ಹೇಳ್ತಾಳೆ. ಹೀಗಾಗಿ ಆತ್ಮೀಯರೇ, ಇಲ್ಲಿಯ ತನಕ ಪ್ರಧಾನವಾದ ಉಪದೇಶ ಭಾಗ ಮುಗಿಯಿತು. ಅಂದರೆ ಮುಂದೆ ಹೇಳಲಿರುವಂಥ ದೇವಿ ಮಹಾತ್ಮೆಗೆ ಉಪೋದ್ಘಾತ ಇಲ್ಲಿವರೆಗೆ ಹೇಳಿದ್ದು. ಇನ್ನು ಮುಂದೆ ಎಲ್ಲ ಸಂಪೂರ್ಣವಾಗಿ ಆ ದುರ್ಗೆಯ ವೈಭವ, ಅವಳ ಲೀಲೆ, ಅವಳ ತತ್ವ ಇದೇ ಸಂಪೂರ್ಣವಾಗಿ ಅಡಕವಾಗಿರುವಂಥದ್ದು. ಈಗ ಸುಮೇಧ ಮಹರ್ಷಿ ಆರಂಭ ಮಾಡ್ತಾ ಇದ್ದಾರೆ ಆ ಜಗನ್ಮಾತೆ ಮೊದಲು ಆವಿರ್ಭವಿಸಿದ ಕಥೆಯನ್ನ. ಯೋಗನಿದ್ರಾಂ ಯದಾ ವಿಷ್ಣುರ್ಜಗತ್ಯೇಕಾರ್ಣವೀಕೃತೆ ಆಸ್ತೀರ್ಯ ಶೇಷಂ ಅಭಜತ್ ಕಲ್ಪಾಂತೆ ಭಗವಾನ್ ಪ್ರಭುಃ.
ಅಯ್ಯ, ಕಲ್ಪದ ಕೊನೆಯಲ್ಲಿ ಈ ಇಡೀ ವಿಶ್ವವೆಲ್ಲ ಬೀಜ ರೂಪದಿಂದ ಭಗವಾನ್ ನಾರಾಯಣನಲ್ಲಿ ಸೇರಿತ್ತು. ಆಗ ಸಂಪೂರ್ಣವಾಗಿ ಜಲಮಯವಾಯಿತು. ಭಗವಂತನಾದಂಥ ವಿಶ್ವದೊಡೆಯನಾದ ಮಹಾವಿಷ್ಣು ಆಗ ಅವ್ಯಕ್ತನಾಗಿದ್ದ. ಆನಂತರ ಸೃಷ್ಟಿಗೆ ಪ್ರಾರಂಭದ ದೆಸೆ ಆ ಪರಮಾತ್ಮನು ಅವ್ಯಕ್ತನಾಗಿದ್ದವನು ಸುವ್ಯಕ್ತನಾದ. ಆದಿಶೇಷನನ್ನೇ ತನ್ನ ಹಾಸುಗೆಯನ್ನಾಗಿ ಮಾಡಿಕೊಂಡ ಆ ಪುರುಷೋತ್ತಮ ನಾರಾಯಣ ಯೋಗ ನಿದ್ರೆಯಲ್ಲಿದ್ದ ಅಂತ ಹೇಳ್ತಾರೆ. ಇಲ್ಲಿ ತಿಳಿಯಬೇಕಾದ್ದು ಯೋಗ ನಿದ್ರಾ ಅಂದರೆ ಏನು ಅಂತ. ನಿದ್ರೆ ಅಂತಂದ್ರೆ ಬಹಿರ್ಮುಖತ್ವ ಇಲ್ಲದೆ ಇರುವುದು ಅಂತ. ಅಂದರೆ ಹೊರ ಪ್ರಪಂಚದ ಯಾವುದೇ ತಿಳುವಳಿಕೆ, ಸ್ಪೃಹ ಇಲ್ಲದೆ ಇರುವಂಥದ್ದು. ಮತ್ತೆ ಇದು ಬರುವಂಥದ್ದು ತಮೋಗುಣದ ಜನ್ಯದಿಂದ ಅಂತ. ಎಲ್ಲ ಜೀವರಾಶಿಗಳಿಗೂ ತಮೋಗುಣದ ಜನ್ಯದಿಂದಲೇ ನಿದ್ರೆ ಬರುವಂಥದ್ದು. ಹಾಗಾದರೆ ನಾರಾಯಣನಿಗೂ ಸಹ ತಮೋಗುಣದ ನಿದ್ರೆ ಆವರಿಸ್ತೋ? ಇಲ್ಲ, ನಾರಾಯಣನ ಯೋಗ ನಿದ್ರೆಯೇ ಬೇರೆ ಅಂತ. ಇಲ್ಲಿ ಯೋಗ ಅಂದ್ರೆ ಅರ್ಥ ಎಚ್ಚರ ಅಥವಾ ಜ್ಞಾನಸ್ಥಿತಿ ಅಂತ ಹೇಳ್ತಾರೆ. ಹಾಗಾಗಿ ಯೋಗ ನಿದ್ರಾ ಅಂತಂದ್ರೆ ಬಹಿರ್ಮುಖವಿಲ್ಲದೆ ಜ್ಞಾನದಿಂದ ತನ್ನಲ್ಲಿ ತಾನು ರಮಿಸುವುದು ಅಂತ ಅರ್ಥ. ಹೀಗಾಗಿ ಯೋಗ ನಿದ್ರಾ ಅನ್ನುವಂಥದ್ದು ಪರಮಾತ್ಮನಿಗೆ ಮಾತ್ರ ಹೇಳಬೇಕು ಅಂತ. ಸರಿ, ಇಂತಹ ಸಂದರ್ಭದಲ್ಲಿ ಏನಾಯಿತು ಅಂತಂದ್ರೆ, ತದಾ ದ್ವಾವಸುರೌ ಘೋರೌ ವಿಖ್ಯಾತೌ ಮಧುಕೈಟಭೌ ವಿಷ್ಣುಕರ್ಣ ಮಲೋದ್ಭೂತೌ ಹಂತುಂ ಬ್ರಹ್ಮಣ ಮುದ್ಯತೌ. ಮಹಾವಿಷ್ಣುವಿನ ಕಿವಿಗಳ ಮಲದಿಂದ ಮಧುಕೈಟಭ ಅನ್ನುವಂಥ ಇಬ್ಬರು ಘೋರ ರಾಕ್ಷಸರು ಉದ್ಭವಿಸಿ ಬಂದರು ಅಂತ. ಬಂದು ಬ್ರಹ್ಮದೇವನನ್ನೇ ಕೊಲ್ಲಬೇಕು ಅಂತ ಉದ್ಯುಕ್ತರಾಗ್ತಾರೆ. ಇಲ್ಲಿ ಮತ್ತೆ ನಿಂತು ಯೋಚಿಸಬೇಕಾದಂಥ ಮತ್ತೊಂದು ವಿಚಾರ, ಭಗವಂತನಾದ ನಾರಾಯಣನಿಂದ ಈ ರಾಕ್ಷಸರು ಬರ್ತಾರೆ ಅನ್ನೋ ಅರ್ಥವೇನು ಅಂತ ಗಮನಿಸಿ. ಚೈತನ್ಯ ಅನ್ನುವಂಥದ್ದು ಇದ್ದರೇನೆ ಒಳಿತಾಗಲಿ ಕೆಡುಕಾಗಲಿ ಹುಟ್ಟಲಿಕ್ಕೆ ಸಾಧ್ಯ. ಚೈತನ್ಯವೇ ಇಲ್ಲ ಅಂದರೆ ಒಳಿತೂ ಇಲ್ಲ ಕೆಡುಕೂ ಇಲ್ಲ ಅಂತ. ಹೀಗಾಗಿ ನಾರಾಯಣ ಅನ್ನುವಂಥ ಶಕ್ತಿ ಅದು ಚೈತನ್ಯ ಸ್ವರೂಪ ಅಂತ. ಅಂದರೆ ಅವನು ಈ ಶರೀರಕ್ಕೆ ಅತೀತ ಮತ್ತು ಗುಣಾತೀತ. ಆದರೆ ಆತನೂ ಸಹ ಶರೀರ ಧರಿಸಿದಾಗ, ಅವನು ಯೋಗ ನಿದ್ರೆಯಲ್ಲಿದ್ದಾಗ ಆತನ ಕರ್ಣಮಲವೇ ರಾಕ್ಷಸರಾದರು ಅಂತ. ನಾರಾಯಣ ಲೀಲೆಗಾಗಿ ಶರೀರ ಧರಿಸಿದಾಗ ಆತನ ಸತ್ವಗುಣವೇ ಬ್ರಹ್ಮದೇವನಾದ, ಆತನ ರಜೋಗುಣ ತಮೋಗುಣಗಳೇ ಮಧುಕೈಠಬರಾದರು ಅನ್ನುವಂಥದ್ದನ್ನು ಸಾಂಕೇತಿಕವಾಗಿ ತಿಳಿಯಬೇಕು ಅಂತ.
ಇಂತಹ ರಜೋಗುಣ ತಮೋಗುಣದಿಂದ ಕೂಡಿದಂಥ ಮಧುಕೈಟವರು ಅವರೂ ಸುಮ್ಮನಿರೋದಿಲ್ಲ, ಸುಮ್ಮನಿರುವವರನ್ನೂ ಸುಮ್ಮನಿರಲು ಬಿಡುವುದಿಲ್ಲ. ಇದು ರಜೋಗುಣ ತಮೋಗುಣದ ಲಕ್ಷಣಗಳು ಅಂತ. ಹಾಗೆ ಈ ಇಬ್ಬರೂ ರಾಕ್ಷಸರು ಬಂದವರು ನಾರಾಯಣನನ್ನ ನೋಡಿ ಯುದ್ಧ ಮಾಡ ಬಯಸ್ತಾರೆ. ನಾರಾಯಣ ಯೋಗ ನಿದ್ರೆಯಲ್ಲಿದ್ದ ಕಾರಣ ಏಳಲಿಲ್ಲ. ಕೊನೆಗೆ ಯಾರಿದ್ದಾರೆ, ಯಾರ ಜೊತೆಯ ಮೇಲಾದರೂ ಯುದ್ಧ ಮಾಡಬೇಕಲ್ಲ ಈಗ ನಾವು ಅಂತ ಸುತ್ತಲೂ ನೋಡ್ತಾರೆ. ಮೇಲ್ಗಡೆಯಿಂದ ವೇದಗಳು ಆಮ್ನಾಯ ಮಾಡುತ್ತಿರುವ ಶಬ್ದ ಕೇಳಿ ಬರ್ತಾ ಇದೆ. ಎಲ್ಲಿಂದ ಬರ್ತಾ ಇದೆ ಅಂತ ಕುತ್ತಿಗೆಯನ್ನು ಮೇಲೆತ್ತಿ ನೋಡಿದರೆ ಆ ವಿಷ್ಣುವಿನ ನಾಭಿ ಕಮಲದಿಂದ ಉದ್ಭವನಾದಂಥ ಆ ಬ್ರಹ್ಮದೇವ ಅವನು ವೇದಗಳನ್ನು ಆಮ್ನಾಯ ಮಾಡ್ತಾ ಕೂತಿದ್ದಾನೆ. ಅಲ್ಲಿಗೆ ಬಂದ ಈ ದುಷ್ಟರು ಆರ್ಭಟ ಮಾಡ್ತಾರೆ, ಬ್ರಹ್ಮನನ್ನ ಕುರಿತು ಬಾ ಯುದ್ಧಕ್ಕೆ ಅಂತ ಕೂಗುತ್ತಾರೆ. ಬ್ರಹ್ಮ ಹೇಳಿದ, ಅಯ್ಯ, ನಾನು ನಿಮಗೆ ಯುದ್ಧ ಮಾಡಲು ಯೋಗ್ಯನಾದವನಲ್ಲ. ಇದೋ ಇಲ್ಲಿ ಮಲಗಿದ್ದಾನಲ್ಲ ಶೇಷದ ಮೇಲೆ, ಆತ ಸರ್ವಸಮರ್ಥನಿದ್ದಾನೆ, ಮಹಾಶೂರನಿದ್ದಾನೆ. ನಿಮಗೆ ಯುದ್ಧ ಕೊಡಬಲ್ಲಂಥ ಮಹಾಶೂರ ಪರಾಕ್ರಮಿ ಅಂದರೆ ಈತನೇ, ಸ್ವಲ್ಪ ತಾಳಿ ಅಂತ ಹೇಳಿ ಆ ನಾರಾಯಣನನ್ನ ಪ್ರಾರ್ಥನೆ ಮಾಡ್ತಾನೆ. ಏಳಲಿಲ್ಲ. ಕೊನೆಗೆ ಆ ಶ್ರೀಹರಿಯ ಕಣ್ಣುಗಳಲ್ಲಿ ಮನೆ ಮಾಡಿಕೊಂಡಿರುವಂಥ ಯೋಗ ನಿದ್ರೆಯನ್ನ ಏಕಾಗ್ರ ಮನಸ್ಸಿನಿಂದ ಪ್ರಾರ್ಥನೆ ಮಾಡಲು ಆರಂಭ ಮಾಡುತ್ತಾನೆ. ತುಷ್ಟಾವ ಯೋಗ ನಿದ್ರಾಂ ತಾಮೇಕಾಗ್ರ ಹೃದಯ ಸ್ಥಿತಃ ವಿವಿಧನಾರ್ಥಾಯ ಹರೇರ್ಹರ್ತಿ ನೇತ್ರಕೃತಾಲಯಂ. ಪ್ರಜಾಪತಿಯು ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಕಳಾದಂಥ ಅನುಪಮಳಾದಂಥ ತೇಜೋರೂಪನಾದ ವಿಷ್ಣುವಿನ ಭಗವತಿಯನ್ನ ಸ್ತೋತ್ರ ಮಾಡಲು ಉದ್ಯುಕ್ತನಾಗ್ತಾನೆ. ಈ ಸ್ತೋತ್ರ ಅತ್ಯಂತ ಮಹಿಮಾನ್ವಿತವಾದಂಥ ಸ್ತೋತ್ರ. ಇದು ವೇದಗಳಲ್ಲಿ ಹೇಳಲ್ಪಟ್ಟಂಥ ರಾತ್ರಿ ಸೂಕ್ತಕ್ಕೆ ಸಮಾನವಾದಂಥ ಮಂತ್ರಮಯವಾದ ಸ್ತೋತ್ರ ಅಂತನಿಸಿದೆ. ಅತ್ಯಂತ ರಹಸ್ಯವು ಮಹತ್ವವೆನಿಸಿದಂಥ ಈ ವಿಶೇಷವಾದಂಥ ಬ್ರಹ್ಮಕೃತವಾದಂಥ ಸ್ತೋತ್ರವನ್ನು ಮುಂದಿನ ಉಪನ್ಯಾಸದಲ್ಲಿ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.